Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಚಿತ್ರಾನ್ನ ಮತ್ತು ಬೋಂಡ ಮಾಡು ಅಂದರು, ಈರುಳ್ಳಿ ಬೋಂಡನ, ಅದಕ್ಕೆ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ರೈಸ್ ಕೂಡ ಆಗಿದೆ. ಪಾಪು ಹರ್ಷಂಗೆ ಇವತ್ತು ರಜಾ ಕೊಟ್ಟಿದ್ದಾರೆ. ಇದು ಎಲೆಕ್ಷನ್ ದಿನದ vlog. ಸೊ ಓಟ್ ಹಾಕಕ್ಕೆ ಹೋಗಬೇಕು. ಆಲ್ರೆಡಿ ಟೈಮ್ ಎಂಟೂವರೆ ಆಗಿದೆ. ಸೊ ಟಿಫನ್ ಮಾಡಿಕೊಂಡೆ ಹೊರಡೋಣ ಅಂತ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಜೊತೆ ಪಲಾವ್ ಜೊತೆ ಬೋಂಡ ಇದ್ದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಹರ್ಷ ಎರಡು ಮಾಡು ಅಂತ ಅಂದರು. ಹಾಗಾಗಿ ಮಾಡಿಕೊಂಡು ಹಾಗೆಯೇ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಪಾಪು ಕೂಡ ಎದ್ದಿದ್ದಾಳೆ. ಸೊ ಹರ್ಷ ನೋಡ್ಕೊತಾ ಇದ್ದಾರೆ. ಟಿಫನ್ ಮಾಡಿಬಿಟ್ಟು ನಾವು ಹೊರಡಬೇಕು. ಸೊ ನೋಡಿ, ಚಿತ್ರಾನ್ನ ಬೋಂಡ ರೆಡಿ ಆಯಿತು. ಸೊ ಹರ್ಷಂಗೂ ಪಾಪುಂಗೂ ಹಾಕ್ಕೊಟ್ಟಿದ್ದೀನಿ. ಹಾಗೆ ನಾನು ಟಿಫನ್ ಮಾಡ್ಕೊಂಡು ರೆಡಿ ಆದೆ. ಸೊ ನೋಡ್ತಾ ಇರ್ಬೋದು, ಪಾಪು ಹರ್ಷ ರೆಡಿಯಾಗಿ ಆಲ್ರೆಡಿ ಈಚೆ ಹೋಗಿದ್ದಾರೆ. ನನ್ನ ಔಟ್ಫಿಟ್ ತೋರಿಸ್ತೀನಿ. ಇದು ಈ ವರ್ಷ ಆ್ಯನಿವರ್ಸರಿ ಇಲ್ಲ, ಹೋದ ಸಲ ಆ್ಯನಿವರ್ಸರಿಲಿ ತೊಗೊಂಡಿದ್ದ ಟಾಪು. ಸೊ ಹಾಕ್ಕೊಂಡೇ ಇರಲಿಲ್ಲ, ಅಲ್ಲೇ ಇನ್ನೇನು ಆ್ಯನಿವರ್ಸರಿನೇ ಬಂತು. ಸೊ ಹಾಕ್ಕೊಂಡಿಲ್ಲ, ಅದಕ್ಕೆ ಇವತ್ತು ಹಾಕ್ಕೊಳ್ಳೋಣ, ಹಾಗೆ ಮಾಲ್ಗೂ ಕರ್ಕೊಂಡು ಹೋಗ್ತೀನಿ ಅಂತ ಸುತ್ತಾಡ್ಕೊಂಡು ಬರೋಣ, ಹೆಂಗೋ ರಜಾ ಕೊಟ್ಟಿದ್ರಲ್ವ ಹರ್ಷಂಗೆ, ಸೊ ಹೋಗಿ ಬರೋಣ ಅಂದರು. ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಬ್ಯಾಗಲ್ಲಿ ಪಾಪುಗೆ ನೀರು, ಸೊ ಅವನ ಜೊತೆ ಬಟ್ಟೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಹರ್ಷ ಮತ್ತು ಪಾಪು ಈಚೆ ಇದ್ದಾರೆ, ತೋರಿಸ್ತೀನಿ ಅವರು ಹೇಗೆ ರೆಡಿ ಆಗಿದ್ದಾರೆ ಅಂತ. ಒಂದೇ ಒಂದು ವಿಡಿಯೋ ತಕ್ಕೋತೀನಿ ಬಾ ಅಂದರೆ ಅವ್ರು ಆಲ್ರೆಡಿ ಹೋಗಲ್ಲಿ ಕೂತಿದ್ದಾರೆ. ಪಾಪು ರೆಡಿಯಾದರೆ ಮನೇಲಿ ಇರಲ್ಲ, ಸೊ ಈಚೆ ಹೋಗ್ಬಿಡ್ಬೇಕು ಅವಳು. ಸೊ ಇವಾಗ ನೋಡಿ ಎಷ್ಟು ಬಿಸಿಲಿದೆ ಅಂತ, ಅಷ್ಟು ಬಿಸಿಲು ಕಾಣ್ತಾ ಇದೆ. ಸೊ ನಾವು ಮನೆ ಬಿಟ್ಟಾಗ ನೈನ್ ತರ್ಟಿ ಆಗಿತ್ತು. ಆಲ್ರೆಡಿ ಎಷ್ಟು ಇವಾಗಂತೂ ನಮ್ಮ ಏರಿಯಾಕ್ಕೆ ಮಳೆನೇ ಬಂದಿಲ್ಲ, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಗಾಡಿನಲ್ಲೇ ಹೊರಟ್ವಿ. ನನ್ನ ಮಗಳು ಮುಂದೆ ಕೂತಿದ್ದಾಳೆ, ನೋಡ್ತಾ ಇರ್ಬೋದು. ಬಿಸಿಲಿಗಂತೂ ಆಗ್ತಾನೇ ಇಲ್ಲ, ಅಷ್ಟು ಬಿಸಿಲಿಲ್ಲ. ನಮ್ದು ಇದ್ದಿದ್ದು ಚಿಕ್ಕಬಿದ್ರೆಕಲ್ಲಲ್ಲಿ ಓಟು. ಸೊ ಹಾಗಾಗಿ ಇಲ್ಲಿ ಈಚೆ ಬರೆಸ್ಕೊಂಡು ಸ್ಲಿಪ್ನ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವೆಲ್ಲ ಓಟ್ ದಯವಿಟ್ಟು ಎಲ್ಲರೂ ಓಟ್ ಹಾಕಿದ್ರಾ ಅಂತ ತಿಳಿಸಿ. ಇದು ಓಟ್ ಆದಮೇಲೆ ವ್ಲಾಗು, ಎಲ್ಲರೂ ಓಟ್ ಹಾಕಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನೀವೆಲ್ಲರೂ ಓಟ್ ಹಾಕಿದ್ರಾ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಓಟ್ ಹಾಕ್ಬಿಟ್ಟು ಸ್ವಲ್ಪ ರಶ್ ಇತ್ತು, ಅಂದರೆ ನಮ್ಮ ಇಷ್ಟು ಇಂತಿಂಥ ರೂಮಲ್ಲಿ ಇಂತಿಂಥವ್ರದ್ದು ಅಂತ ಹಂಚಿಕೆ ಮಾಡಿರ್ತಾರಲ್ವ. ಸೊ ನಮ್ದು ಇದ್ದಿದ್ದ ರೂಮಲ್ಲಿ ಸ್ವಲ್ಪ ಜನ ಇದ್ದರು ಅಷ್ಟೇ. ಬೇಗನೆ ಹೋಗಿ ಒಂದು ಹತ್ತು ನಿಮಿಷಕ್ಕೆಲ್ಲ ಹಾಕ್ಬಿಟ್ಟು ನಾವು ಬಂದ್ವಿ. ಇಲ್ಲಿ ತೋರಿಸ್ತೀನಿ, ಈ ಒಂದು ರೂಮಲ್ಲಂತೂ ಹಂಗೆ ಕ್ಯೂ ನಿಂತಾರೆ, ನೋಡ್ತಾ ಇರ್ಬೋದು. ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಕ್ಯೂ ನಿಂತಿದ್ರು. ಅದನ್ನೇ ಹೇಳ್ತಾ ಇದ್ದೆ, ಹರ್ಷ ಜಾಸ್ತಿ ರಶ್ ಇದ್ದರೆ ಬರೋವಾಗ ಹಾಕೋಣ ಬಾ ಅಂತ ಅಂದರು. ಹೆಂಗೋ ರಶ್ ಇರಲಿಲ್ಲ, ಹಾಗಾಗಿ ಹಾಕ್ಬಿಟ್ಟು ಬಂದ್ವಿ. ಪಾಪುನೂ ಎತ್ಕೊಂಡೇ ಹೋಗಿದ್ವಿ. ಇಲ್ಲಿ ಬಂದರೆ ಎಷ್ಟು ಟ್ರಾಫಿಕ್ ಅಂದರೆ ನೋಡ್ತಾ ಇರ್ಬೋದು.
ಇವಾಗಂತೂ ಎಲ್ಲ ಊರಿಗೆ ಮೂರು ದಿನ ರಜಾ ಬಂದಿರೋದ್ರಿಂದ ಎಲ್ಲ ಊರ ಕಡೆನೂ ಹೋಗ್ತಾಯಿದ್ರು. ಅಷ್ಟು ಬರೇ ಕಾರ್ಗಳೇ ಇದ್ದು. ಸೊ ನೋಡ್ತಾ ಇರ್ಬೋದು, ಅಷ್ಟು ಟ್ರಾಫಿಕ್ ಇತ್ತು. ಬಿಸಿಲು ಬೇರೆ, ಮುಂದೆ ನಡಿ ಅಂತ ಇದ್ದೆ ನಾನು. ಹಂಗಾಗಿ ಇವಾಗ ಬಂದ್ವಿ. ಸೊ ನೋಡಿ, ಮಾರ್ಕೆಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಏನಾದರೂ ಹಾಗೇನೆ ನೋಡಿಕೊಂಡು ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಹೆಂಗೂ ಮನೇಲೇ ಇದ್ರಲ್ವಾ. ಸೊ ಇವಾಗ ಪಾಪುಗೆ ಸ್ಲಿಪ್ಪರ್ ತಗೊಳ್ಳೋಣ ನನಗೂ ಒಂದು ಜೊತೆ ಅಂತ ಬಂದ್ವಿ. ಇಲ್ಲಿ ನನಗೆ ಯಾವ ಇಷ್ಟ ಆಗಲಿಲ್ಲ, ಅಂದರೆ ಇಷ್ಟ ಅದು ರೈಟ್ ಸ್ವಲ್ಪ ಜಾಸ್ತಿನೇ ಆಯಿತು ಮಾರ್ಕೆಟಲ್ಲಿ ಅಂತ ಅನ್ನಿಸ್ತು. ಇದೇ ರೈಟ್ಗೆ ನಮ್ಮ ಏರಿಯಾದಲ್ಲೇ ಸಿಗುತ್ತಲ್ಲ ಅಂತ ನಾನಂದೆ. ನೋಡಿ, ಪಾಪುಗೆ ಈ ಸ್ಲಿಪ್ಪರ್ ತಗೊಂಡು ಒನ್ ಫಿಫ್ಟಿ ಆಯಿತು ಇದು. ಸೊ ವರ್ಷ ಇಷ್ಟಪಟ್ಟರು ಅಂತ ತೊಗೊಂಡ್ವಿ, ಪಾಪುನೂ ಇಷ್ಟಪಟ್ಲು. ಸೊ ಇವಾಗ ನೀನೊಂದು ಜೊತೆ ತಗೋ ಅಂತ ನೋಡ್ತಾ ಇದ್ರು. ಸೊ ಆ ಕ್ವಾಲಿಟಿ ವೈಸ್ಗೆ ಆ ಪ್ರೈಸ್ ಅಲ್ಲ ಅಂತ ನನಗನ್ನಿಸ್ತು. ಅದಕ್ಕೆ ಬೇಡ ಬಾ, ನಾನು ನಮ್ಮ ಏರಿಯಾದಲ್ಲೇ ತೊಗೊತೀನಿ ಅಂತಂದೆ. ಹರ್ಷ ಬಿಲ್ ಮಾಡಿಸ್ಬಿಟ್ಟು ಪಾಪು ಹಿಡ್ಕೊಂಡು ಬರ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಬಿಲ್ ಮಾಡಿಸ್ಬಿಟ್ಟು ಬಂದರು. ಅಲ್ಲಿಂದ ಮಾರ್ಕೆಟಿಗೆ ಬಂದ್ವಿ. ಅಲ್ಲಿ ಹಣ್ಣು ತೊಗೊತಾ ಇದ್ದೀವಿ. ಸೊ ಫ್ರೂಟ್ಸ್ ಮಾರ್ಕೆಟಿಗೆ ಬಂದಿದ್ದೀವಿ. ಇವಾಗಂತೂ ಮೂಸಂಬಿ ಸೀಸನ್ ಅನಿಸುತ್ತೆ, ನೋಡ್ತಾ ಇರ್ಬೋದು. ಅಷ್ಟಿಷ್ಟು ಮೂಸಂಬಿ ಇರಲಿಲ್ಲ. ಇಲ್ಲಿ ದಾಳಿಂಬೆ ಕೂಡ ಒಂದು ಕೆ ಜಿ ತೊಗೊಂಡ್ವಿ. ಹಾಗೆಯೇ ನೋಡ್ತಾ ಇರ್ಬೋದು, ಕೆ ಜಿ ನೂರು ರೂಪಾಯಿ ಅಂತ ಅಂದರು ದಾಳಿಂಬೆ. ಸಪೋಟ ಅರವತ್ತು ರೂಪಾಯಿನೋ ಇತ್ತು. ಸೊ ಅದನ್ನು ತೊಗೊಂಡು ಪೈನಾಪಲ್ ತೊಗೊಂಡ್ವಿ. ತೊಗೊಂಡು ಅಲ್ಲಿಂದ ನೋಡಿ ನೋಡ್ತಾ ಇರ್ಬೋದು, ಒಂದು ಪೀಸ್ ಎಪ್ಪತ್ತು ರೂಪಾಯಿ ಹೇಳ್ತಾಯಿದ್ರು ಪೈನಾಪಲು. ಹರ್ಷ ತೊಗೊಳಕ್ಕೆ ಅಂತ ಹೋದರು. ಸಖತ್ತು ಬಿಸಿಲಿತ್ತು ನಡಿ ಅಂತ ಅಂತ ಇದ್ದೆ. ಸೊ ಅಲ್ಲಿಂದ ತೊಗೊಂಡು ಇವಾಗ ಆಂದಿವೆ ಹೋಗ್ತಾ ಇದ್ದೀವಿ. ಇನ್ನೇನು ಬಟ್ಟೆ ಶಾಪ್ ಮಾಡಲಿಲ್ಲ, ಒಂದೆರಡು ಹತ್ರ ಕೇಳಿದೆ, ನನಗಿಷ್ಟ ಆಗಿರೋದು ಯಾವುದೂ ಸಿಗಲಿಲ್ಲ. ಅಲ್ಲಿಂದ ಶಾಪ್ ಮಾಡಿಕೊಂಡು ಕಲ್ಲಂಗಡಿ, ಸಖತ್ತು ಬಿಸಿಲಿತ್ತಲ್ವ, ಸೊ ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತ ಕೂತಿದ್ದೀವಿ, ನೋಡ್ತಾ ಇರ್ಬೋದು. ಇವಾಗ ಕಲ್ಲಂಗಡಿ ಹಣ್ಣು ತಿನ್ಕೊಂಡು ಬಿಸಿಲಿಗೆ ನೀರು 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 ಅನ್ನಂಗೆ ಆಯ್ತಾ ಇರುತ್ತೆ, ಅಷ್ಟಿಷ್ಟು ಬಿಸಿಲಲ್ಲ. ಹಾಗೆಯೇ ಲೂಲು ಮಾರ್ಕೆಟ್ ಬಂದ್ವಿ. ಸೊ ಇದೊಂದು ಬೆಂಗಳೂರಲ್ಲಿ ದೊಡ್ಡ ಮಾಲ್ ಅಂತ ಹೇಳ್ತಾ ಇದ್ರು ವರ್ಷ. ಸೊ ಇವಾಗ ಲೂಲು ಮಾರ್ಕೆಟ್ಗೆ ಬಂದ್ವಿ. ಸೊ ಪಾಪುನ ನೋಡಿ ಹಿಂಗೆ ಅವಳು ಫಸ್ಟು ಹಿಂಗೆ ಹೋಗ್ತಾ ಇದ್ದೀವಲ್ವ, ಭಯ ಪಡ್ಕೊತಾ ಇದ್ಲು. ನೋಡ್ತಾ ಇರ್ಬೋದು ನನ್ನ ಮಗಳು ಹೆಂಗೆ ಇವಾಗ ಸ್ವಲ್ಪ ರೂಢಿ ಆದಮೇಲೆ ನಿಂತ್ಕೊಂಡ್ಲು, ಏನಿಲ್ಲ. ಆಮೇಲೆ ಸಂದು ಹೋಗೋಣ ಹೋಗೋಣ ಅಂತ ಇದ್ಲು. ಹಾಗೆಯೇ ಒಂದು ಸೆಲ್ಫಿ ತಕ್ಕೊಂಡು ಪಾಪುನ ಹತ್ರ ಅವ್ರ ಅಪ್ಪನೇ ಇಟ್ಕೊಂಡು ನಿಂತಿದ್ಲು. ಹರ್ಷ ಏನೋ ಮಾತಾಡ್ತಾ ಇದ್ರು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಬಂದಿರಲಿಲ್ಲ. ಹಂಗಾಗಿ ಇವತ್ತು ಹೆಂಗೂ ರಜಾ ವೇಸ್ಟ್ ಆಗಬಾರ್ದು, ಇಲ್ಲಾದರೂ ಸುತ್ತಾಡ್ದಂಗೆ ಆಗುತ್ತೆ ಅಂತ ಬಂದ್ವಿ. ಬಿಸಿಲಲ್ಲಂತೂ ಇಲ್ಲಿ ಒಳಗೆ ಬಂದಮೇಲೆ ಒಂದು ಸ್ವಲ್ಪ ಕೂಲ್ ಅನ್ನಿಸ್ತಾ ಇತ್ತು, ಅಷ್ಟಿಷ್ಟು ಬಿಸಿಲಿಲ್ಲ ಮಾರ್ಕೆಟೆಲ್ಲ ರೌಂಡ್ ಹಾಕೊಂಬರೋ ಹೊತ್ತಿಗೆ. ಇವಾಗ ಸ್ವಲ್ಪ ಕೂಲ್ ಅನ್ನಿಸ್ತಾ ಇತ್ತು. ಆಲ್ರೆಡಿ ಟೈಮ್ ನಾವು ಹನ್ನೆರಡುವರೆ ಆಗಿತ್ತು. ಸೊ ಊಟ ಏನಾದರೂ ತಿನ್ನೋಣ ಅಂದರು. ಇಲ್ಲ ಕಲ್ಲಂಗಡಿ ಹಣ್ಣು ತಿಂದು ಬಂದ್ವಲ್ವ, ಇಲ್ಲೇ ಏನಾದರೂ ತಿನ್ನೋಣ, ಆಮೇಲೆ ಹೊರ್ಗಡೆ ಹೋಗುವಾಗ ತಿನ್ಕೊಂಡು ಹೋಗೋಣ ಅಂತ ಇವಾಗ ನೋಡ್ತಾ ಇದ್ದೀವಿ. ಎಲ್ಲ ರೈಟ್ ಮಾತ್ರ ಜಾಸ್ತಿನೇ.
ಬಟ್ಟೆ ಶಾಪ್ ಕೂಡ ಇತ್ತು. ಬಟ್ಟೆಗಳಿಗಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಕ್ವಾಲಿಟಿ ತಕ್ಕನಾಗಿ ಅಂದರೆ ತಗೊಳ್ಳೋರು ತೊಗೊತಾರಲ್ವ, ನಮ್ಗೆ ನನಗೆ ನನ್ನ ಅನುಭವದ ಹೇಳ್ತಾ ಇದ್ದೀನಿ. ಸೊ ತಗೊಳ್ಳೋರು ತೊಗೊತಾರೆ. ಬಟ್ಟೆ ಆ ಕ್ವಾಲಿಟಿ ತಕ್ಕನಾಗಿ ರೈಟ್ ಇರಲಿಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ತೋರಿಸ್ತೀನಿ ನೋಡಿ. ನೋಡಿ ತುಂಬ ಜನ ಕೂಡ ಇದ್ದರು, ನೋಡ್ತಾ ಇರ್ಬೋದು. ನಾನು ನನ್ನ ಮಗಳು ಹೋಗ್ತಾ ಇದ್ವಿ. ಕೆಲವಂತ ನಡೀತಾ ಇದ್ಲು ನನ್ನ ಮಗಳು, ಕೆಲವಂತ ಎತ್ತು ಎತ್ತು ಅಂತ ಇದ್ಲು. ಅವಳಿಗೆ ಏನೇನೋ ಸಮಾಧಾನ ಮಾಡಿ ಅದು ಇದು ತೋರಿಸ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದೆ. ಎಲ್ಲ ಚೆನ್ನಾಗಿ ರೌಂಡ್ ಹಾಕಿ ಇವಾಗ
ಬರ್ರಿ ಬರ್ರಿ.
ಬಟ್ಟೆ ನೋಡೋಣ ಅಂತ ಒಳಗಡೆ ಹೋದ್ವಿ. ನನಗೆ ಯಾವುದು ಇಷ್ಟ ಆಗಲಿಲ್ಲ, ಇಷ್ಟ ಆದರೆ ತಗೋ ಅಂತ ಅಂದರು.
ಹ್ಞೂ ನೋಡಲಿ, ಇದಕ್ಕೆ ಯಾಕೆ
ಆಮೇಲೆ ಕ್ಲಿಪ್ ತಗೊಳೋಣ ಅಂತ ನೋಡ್ತಾ ಇದ್ದೀನಿ. ನೋಡ್ರಿ ನೀವು ಕ್ಲಿಪ್ಗೆ ಏನು ರೇಟ್ ಹಾಕಿದ್ದಾರೆ ಅಂತ ತೋರಿಸ್ತೀನಿ.
ಇಷ್ಟುದ್ದ ಏನ್ ಮಾಡಕ್ಕೆ?
Hundred rupees, two hundred rupees ಎಲ್ಲ ಹಾಕಿದರು. ಇದ್ಯಾವುದೋ ಒಂದು ಹಿಡ್ಕೊಂಡೆ, ಅಲ್ಲೇ ಬೆಲೆ ಇರ್
ಚಿಕ್ಕದು ತಾಂಬೋದು.
ಚಿಕ್ಕದೆಷ್ಟು?
ಇರ್ತಿತ್ತು ಅದ್ರ ಮೇಲೇ ನೋಡಿ.
ಅಯ್ಯಯ್ಯೋ, ನೈಂಟಿ ಫೈವ್.
ಇದಕ್ಕೆ ನೈಂಟಿ ಫೈವ್ ರುಪೀಸ್ ಹಾಕಿದ್ದಾರೆ.
ಓಲೆ ಉಂಗುರ ಅಂದ್ರೆ ಇಲ್ಲಿ ಯಾರು ನಮ್ಮಂತವ್ರು ತಾಣಕ್ಕಾಗಲ್ಲ.
ಸೊ ಇದಕ್ಕೆ ಏನು ಮಾಡೋಕ್ಕೆ ನೈಂಟಿ ರುಪೀಸ್ ಬೇ ನೈಂಟಿ ಫೈವ್ ರುಪೀಸ್ ಬೇಡ ಬಾ ಅಂತ ಬಂದೆ. ನಾನೇನು ಈ ಮಾಲಲ್ಲಿ ಏನು ಶಾಪ್ ಮಾಡಲಿಲ್ಲ, ಪ್ರತಿಯೊಂದು ಇತ್ತು ಎಲ್ಲ.
ಓಲೆ
ಸೊ ನೀವು ಯಾರಾದರೂ ಹೋಗಿದ್ರೆ ಕಮೆಂಟ್ ಮಾಡಿ. ಸೊ ನಾವು ಫಸ್ಟ್ ಟೈಮ್ ಬಂದಿರೋದು, ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು.
ತ್ರೀ ನೈಂಟಿ ನೈನ್.
ಪ್ರತಿಯೊಂದು ಇತ್ತು.
ನಮ್ಮಂತವ್ರು ತಾಣಕ್ಕಾಗಲ್ಲ ಇಲ್ಲಿ.
ಬ್ಯಾಗು ನೋಡ್ತಾ ಇರ್ಬೋದು ನೀವು, ಎಲ್ಲ ಇತ್ತು. ಹಾಗೆಯೇ ಪಾಪುನ ಗೇಮ್ ಆಡಿಸ್ಕೊಂಡು ಬರೋಣ ಅಂದು, ಗೇಮು ಮೇಲ್ಗಡೆ ಫ್ಲೋರಲ್ಲಿ ಅಂತ ಅಂದರು. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಹೋಮ್ ಡೆಕೋರೇಟಿವ್ ಐಟಮ್ಸು ಪ್ರತಿಯೊಂದು ಇತ್ತು. ಬೀನ್ ಬ್ಯಾಗ್ ಕೊಡಿಸು ಅಂತ ಹೇಳ್ತಾ ಇದ್ದ ಹರ್ಷ. ಸೊ ಇಲ್ಲಿ ತೊಗೊಳೋದು ಬೇಡ, ಹೊರ್ಗಡೆ ತಗೊಂಡ್ರಾಗುತ್ತೆ ನಡಿ ಯಾವಾಗಾದರೂ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಇವಾಗ ಫುಡ್ ಕೌಂಟ್ರಿಗೆ ಬಂದ್ವಿ. ಸೊ ಏನಾದರೂ ಫುಡ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆಲ್ರೆಡಿ ಟೈಮ್ ಹನ್ನೆರಡೂವರೆ ಅನಿಸುತ್ತೆ, ಎಕ್ಸಾಕ್ಟ್ ಗೊತ್ತಿಲ್ಲ. ಸೊ ಏನಾದರೂ ಪಿಜ್ಜಾ ತಿನ್ನೋಣ ಅಂತ ನಾನಂದೆ. ಹಂಗೇನು ಇಷ್ಟ ಅದನ್ನೇ ತಗೋ ಅಂದರು. ಸೊ ಪಿಜ್ಜಾ ತಗೊಳ್ಳೋಣ ಅಂತ ಹೋದ್ವಿ. ಯಾಕೋ ನಂಗೆ ಇಷ್ಟ ಆಗಲಿಲ್ಲ. ನೋಡ್ತಾ ಇರ್ಬೋದು, ಹೋಗ್ತಾ ಇದ್ದೀವಿ. ಹರ್ಷ ಇದೊಂದು ಕ್ಲಿಪ್ಪಿಂಗ್ ತೊಗೊಳಕ್ಕೆ ಫೋನೆಲ್ಲ ಯಾವ ರೀತಿ ಶೇಕ್ ಮಾಡಿದ್ದಾರೆ ಅಂತ ನೋಡಿ. ನನ್ನ ಮಗಳು ಎತ್ತು ಎತ್ತು ಅಂತ ಇದ್ಲು. ಕೆಲವೊಂದು ಮಕ್ಕಳು ಈ ಥರ ಬಿಟ್ಟರೆ ಹೆಂಗೆ ಓಡೋಡ್ತಾ ಇರ್ತವೆ. ನನ್ನ ಮಗಳು ಎತ್ತು ಎತ್ತು ಅಂತ ಇದ್ಲು. ಈ ಥರ ಹಿಂಗೆ ಮೇಲೆ ಹೋಗೋಕ್ಕೆ ಅವಳಿಗೆ ತುಂಬ ಇಷ್ಟ. ಇದರಲ್ಲೇ ಹೋಗೋಣ ಅಂತ ಇದ್ಲು ಯಾವಾಗಲೂ. ನಾನು ಕರ್ಕೊಂಡು ಹೋಗ್ತಾ ಇದ್ದೆ. ಸೊ ಇದನ್ನು ಹರ್ಷ ಕ್ಲಿಪ್ಪಿಂಗ್ ತೊಗೊಂಡಿದ್ದಾರೆ. ಎಷ್ಟು ಖುಷಿ ಪಡ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ನನ್ನ ಮಗಳು ನಾನು ಸೇಮ್ ಟು ಸೇಮ್ ಒಂದೇ ಥರ ಹಾಕ್ಕೊಂಡಿದ್ದೀವಿ ಬಟ್ಟೆನ. ಸೊ ಇವಾಗ ಹೊರಟ್ವಿ, ಮೇಲೆ ಬಂದ್ವಾ. ಮೇಲೆ ಬಂದು ಎಲ್ಲ ಐಟಮ್ಸು ಯಾವ್ದ್ಯಾವುದೋ ಇತ್ತು, ನಾವೆಲ್ಲ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಯಾವ್ದ್ಯಾವುದೋ ಇತ್ತು ನೋಡಿ, ನಾನು ಹಾಗೇ ಕ್ಲಿಪ್ಪಿಂಗ್ ಹಿಡ್ದಿದ್ದೀನಿ. ಸೊ ಪಿಜ್ಜಾ ಬೇಡ, ಕೆ ಎಫ್ ಸಿ ತಗೊಳ್ಳೋಣ ಬಾ ಅಂತ ಅಂದರು. ಪಿಜ್ಜಾ ಚೆನ್ನಾಗಿರಲ್ಲ ಅಂದರು. ನಾನು ಯಾವತ್ತೂ ಪಿಜ್ಜಾ ಟ್ರೈ ಮಾಡಿಲ್ಲ. ಸೊ ಹರ್ಷ ತಿಂದಿದ್ದಾರಂತೆ, ಯಾವತ್ತೂ ನಾನು ತಿಂದಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಸೊ ಅದು ಬೇಡ ಅದು ಅಂದರು. ನೋಡಿ ಎಷ್ಟು ಜನ ಇಲ್ಲಿ ಕೂತಿದ್ದಾರೆ. ಸೊ ನಮ್ಮ ನಾವೇ ತೊಗೊಂಡೋಗಿ ನಾವೇ ತಿನ್ನಬೇಕು. ಚೆನ್ನಾಗಿತ್ತು ಒಂಥರ, ನೀಟ್ನೆಸ್ ಎಲ್ಲ ಚೆನ್ನಾಗಿದೆ. ಮಾಲ್ ಅಂದರೆ ಕೇಳಬೇಕಾ ಫಸ್ಟೇನೆ. ಸೊ ಇವಾಗ ಹರ್ಷ ಒಂದು ಎರಡು ಲೆಗ್ ಪೀಸ್ ತೊಗೊಂಡ್ರು ನೋಡಿ. ಇಲ್ಲೇ ಕೆ ಎಫ್ ಸಿ ತೊಗೊಳ್ಳೋಣ ಅಂತ ಬಂದ್ವಿ. ಅವರಿಗೆ ಕೆ ಎಫ್ ಸಿ ಅಂದರೆ ತುಂಬ ಇಷ್ಟ. ಇಲ್ಲೂ ನಾವು ಯಾವ್ದ್ಯಾವುದು ಅಂತ ಅಲ್ಲೂ ಮೆನು ತೋರಿಸ್ತಾ ಇರುತ್ತೆ, ನಾವು ಬುಕ್ ಮಾಡಬೇಕು. ಸೊ ಎಲ್ಲರೂ ಇಲ್ಲಿ ಕೂತ್ಕೊಂಡು ತಿಂತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇದು ಫುಲ್ಲು ಫುಡ್ ಕೌಂಟ್ರ್ ಇದೆ. ಸೊ ಎಲ್ಲ ಸಿಗುತ್ತೇನೋ, ನಾವು ಯಾವುದು ನೋಡಲಿಲ್ಲ ಅಷ್ಟು. ನಾವು ಎರಡು ಕೆ ಎಫ್ ಸಿ ತೊಗೊಂಡು ಹರ್ಷ ಬರ್ತಾ ಇದ್ದಾರೆ ನೋಡಿ. ಜನ ಇದ್ದರು ಸಿಕ್ಕಾಪಟ್ಟೆ, ತೋರಿಸ್ತೀನಿ. ಸೊ ರಜಾ ಬೇರೆ ಇತ್ತಲ್ವ, ಎಲ್ಲರೂ ಬಂದಿದ್ದಾರೆ ನೋಡೋಕ್ಕೆ ಅಂತ. ಇವಾಗ ಕೆ ಎಫ್ ಸಿ ತೊಗೊಂಡು ಬಂದರು ಹರ್ಷ. ಹಾಗೆ ನೀರು ತೊಗೊಂಬರೋಗು ಅಂತ ಅಂದೆ. ಒಂದು ಲೀಟ್ರು ನೀರು ಬೇರೆ ತೊಗೊಂಡೋಗಿರಲಿಲ್ಲ, ಪಾಪುಗೆ ಮಾತ್ರ ಚಿಕ್ಕ ಕ್ಯಾನಲ್ಲಿ ಹಾಕೊಂಡೋಗಿದ್ದೆ. ಸೊ ಅವಳಿಗೆ ಟೊಮೊಟೊ ಸಾಸ್ ಅಂದರೆ ಇಷ್ಟ, ಓಪನ್ ಮಾಡಿ ಮಮ್ಮಿ ಓಪನ್ ಮಾಡಿ ಅಂತ ಇದ್ಲು. ಇದನ್ನು ತಿನ್ನಮ್ಮ ಅಂದರೆ. ಇವಾಗ ಎರಡು ಲೆಗ್ ಪೀಸ್ ತಂದಿದ್ದಾರೆ. ಸೊ ಚೆನ್ನಾಗಿತ್ತು ಒಂಥರ, ಚೆನ್ನಾಗಿ ಡ್ರೈ ಎಲ್ಲ ಮಾಡಿದರು. ಸೊ ಪಾಪು ಅದನ್ನು ಓಪನ್ ಮಾಡು ಅಂತ ಇದ್ಲು. ನಾನು ಇದನ್ನು ತಿನ್ನಮ್ಮ ಅಂದರೆ ನೋಡಿ ಅವಳು ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಸೊ ಅವಾಗ ಓಪನ್ ಮಾಡಿಕೊಟ್ಟು ತಿನ್ಕೊಂಡ್ವಿ. ನೋಡ್ತಾ ಇರ್ಬೋದು ಇವಾಗ ಹರ್ಷ ತಿಂತಾ ಇದ್ದಾರೆ, ವೀಡಿಯೋ ಮಾಡ್ತಿರೋದಕ್ಕೆ ನಗ್ತಾ ಇದ್ರು ಅವರು. ಪಾಪು ಸಾಸ್ ಹಾಕ್ಕೊಂಡು ಸ್ವಲ್ಪ ತಿನ್ಕೊಂಡ್ಲು, ನೋಡ್ತಾ ಇರ್ಬೋದು. ಅವಳಿಗೆ ಸಾಸ್ ಹೆಚ್ಚಿದ್ರೆ ತಿಂತಾ ಇದ್ಲು, ಇಲ್ಲ ಆಮೇಲೆ ಬೇಡ ಬೇಡ ಅಂತ ಇದ್ಲು. ಸೊ ಹಾಗೆಯೇ ನಾನು ತಿನ್ಕೊಂಡೆ, ಇಷ್ಟ ಆಯಿತು. ಶುಕ್ರವಾರ ಆಗಿರೋದ್ರಿಂದ ಸರಿ ಹೋಯಿತು. ಹೊರಗಡೆ ಹೋಗಿದ್ದಕ್ಕೆ ನಾನ್ ವೆಜ್ ತಿನ್ಕೊಂಡ್ವಿ. ಇಲ್ಲಿ ಮೇಲೆ ಬಂದ್ವಿ, ಗೇಮ್ ಆಡಿಸ್ಕೊಂಡು ಹೋಗೋಣ ಅಂದ ಪಾಪುಗೆ ಅಂತ. ಇಲ್ಲೊಂದು ನೋಡಿ ಮರದಲ್ಲಿ ಮಾಡಿದ್ದಾರೆ, ಯಾವ ಥರ ಅದು ಐಸ್ ಕ್ಲೋಸ್ ಮಾಡುತ್ತೆ ಮತ್ತು ಓಪನ್ ಮಾಡುತ್ತೆ. ಸೊ ಚೆನ್ನಾಗಿತ್ತು ಒಂಥರ. ಅಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡು ಸೊ ಗೇಮ್ ಕೌಂಟ್ರಿಗೆ ಬಂದ್ವಿ. ಎಲ್ಲಿ ಯಾವುದ್ಯಾವುದೋ ಗೇಮ್ ಇದೆ. ಸೊ ತುಂಬ ಚೆನ್ನಾಗಿರೋ ಗೇಮ್ ಎಲ್ಲ ಇದ್ದಾವೆ, ನೋಡ್ತಾ ಇರ್ಬೋದು. ತಿರ್ಗೋದು ಎಲ್ಲ, ಅದಕ್ಕೂ ಕಾರ್ಡ್ ತೊಗೋಬೇಕು. ಸಾವಿರದ ಎಷ್ಟು ಸಾವಿರದ ಮೇಲೇ ಎಷ್ಟು ದಾರ ಕಾರ್ಡ್ ತೊಗೋಬೋದು. ಸೊ ಮಿನಿ ಸ್ಟಾರ್ಟಿಂಗ್ ಫ್ರಮ್ ಸಾವಿರದ ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಕಟ್ಟಾಗಿ ಸಾವಿರ ರೂಪಾಯಿ ಕಾರ್ಡ್ ಬರುತ್ತೆ. ಸೊ ನಾವು ಎಲ್ಲೆಲ್ಲಿ ಯಾವ್ಯಾವ ಗೇಮ್ಗೆ ಹೋಗ್ತೀವಿ ಅಲ್ಲಲ್ಲೇ ಮಿಷಿನ್ ಥರ ಇಟ್ಟಿರ್ತಾರೆ. ಸೊ ಯಾರು ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ, ಗೊತ್ತಿರೋರು ಇದ್ದರೆ it's okay. So ಅದು ಕಾರ್ಡ್ ಹಾಕಿದರೆ ಆ ಗೇಮ್ ಓಪನ್ ಆಗುತ್ತೆ. ಸೊ ಅದು hundred rupees, eight eighty rupees, sixty rupees ಈ ಥರ ಬರೆದಿರುತ್ತೆ ಅದ್ರ ಮೇಲೆ. ಅಷ್ಟಷ್ಟು ಅಮೌಂಟ್ ಆ ಕಾರ್ಡಲ್ಲಿ ಕಟ್ಟಾಗ್ತಾ ಬರ್ತಾ ಇರುತ್ತೆ. ಸೊ ಆ ರೀತಿ ಯಾವ್ಯಾವ ಯಾವ್ಯಾವ ಗೇಮ್ ಮಾರ ಆಡ್ಬೋದು. ಸೊ ಇವಾಗ ನಾವು ನೋಡ್ತಾ ಇದ್ದೀವಿ, ಇದು ಯಾವುದಪ್ಪ ಗೇಮ್ ಇದು, ಇದು ಗೊತ್ತಿಲ್ಲ ನನಗೆ, ಯಾರಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಬಾಲಲ್ಲಿ ಹೊಡಿತಾರಲ್ಲ ಅದು. ಸೊ ಅದನ್ನು ಸ್ವಲ್ಪ ಹೊತ್ತು ನೋಡ್ಕೊಂಡ್ವಿ. ನೋಡಿಕೊಂಡು ಪಾಪು ಆಡೋ ಗೇಮು ಸ್ವಲ್ಪ ಈ ಕಡೆ ಕೆಳಗಡೆ ಇತ್ತು. ಸೊ ಅಲ್ಲಿ ಹೋಗೋಣ ಬಾ ಅಂತ ಪಾಪು ಆಡೋ ಗೇಮ್ ಹತ್ರ ಬಂದ್ವಿ. ಎಲ್ಲ ಜೋಕಾಲಿ ಮೇಲೆ ಕೂತಿದ್ರು. ಪಾಪುನ ಅಲ್ಲಿ ಕೂರ್ಸೋಣ ಅಂದಿದ್ದಕ್ಕೆ ಅವಳು ಕೂತ್ಕೊಳಲ್ಲ ಅಂತ ಅಳ್ತಾ ಇದ್ಲು. ಇಲ್ಲಿ ಬೇಡ, ಬೇರೆದು ಚಿಕ್ಕ ಗೇಮಲ್ಲಿ ಕೂರ್ಸೋಣ ನಡಿ ಅಂತ ಮುಂದೆ ಹೋದ್ವಿ. ನೋಡಿ ಎಲ್ಲರೂ ಕೂತಿದ್ದಾರೆ. ಸೊ ಇಲ್ಲಿ ಗನ್ ಶೂಟು ತುಂಬ ಚೆನ್ನಾಗಿ ಗೇಮೆಲ್ಲ ಇದ್ದು. ಸೊ ಮಕ್ಳನ್ನ ಕರ್ಕೊಂಡು ಹೋದರೆ, ದೊಡ್ಡವ್ರು ಹೋಗೋದ್ಕಿಂತ ಮಕ್ಳನ್ನ ಕರ್ಕೊಂಡು ಹೋದರೆ ಚೆನ್ನಾಗಿ ಆಟ ಆಡಿಸ್ಕೊಂಡಂತೂ ಬರ್ಬೋದು. ಇಲ್ಲಂತೂ ಬರೀ ಮಕ್ಕಳೇ ಇದು ತೋರಿಸ್ತೀನಿ. ಇಲ್ಲಿ ನೋಡಿ ಶೂಟ್ ಮಾಡ್ತಾ ಇದ್ದಾರೆ. ಒಂದು ಫುಲ್ ಎಂಜಾಯ್ ಮಾಡ್ಕೊಂಡು ಬರ್ಬೋದು ಮಕ್ಕಳೆಲ್ಲ ಹೋದರೆ. ನೋಡಿ ಇಲ್ಲಿ ಬಂದ್ವಾ, ಇಲ್ಲಿ ಏಯ್ಟಿ ರುಪೀಸ್ ಅನಿಸುತ್ತೆ. ಸೊ ಆ ಉಕ್ಕಿದಾರಲ್ಲ, ಆ ಉಕ್ಕಲ್ಲಿ ನಾವು ಯಾವ ಗೊಂಬೆ ಎತ್ಕೊತೀವಿ, ಸೊ ಆ ಎತ್ಕೊಂಡು ಕೆಳಗಡೆ ಬೀಳಿಸ್ತೀವಿ, ಅದು ನಮಗೇನೆ. ಯಾರೋ ಒಬ್ಬರು ಟ್ರೈ ಮಾಡ್ತಾಯಿದ್ರು, ಹಾಗೇ ಹಿಡ್ದಿದ್ದೀನಿ ನೋಡಿ ಆ ಥರ ಉಕ್ಕಲ್ಲಿ. ಸೊ ಈ ಥರ ಟ್ರೈ ಮಾಡಿ ಅದು ಬಿದ್ದರೆ ಮುಗೀತು. ಸೊ ಆ ಕಡೆ ತೊಗೊಂಡು ಬಂದರೆ ನಮ್ಮದೇನೆ, ಅವ್ರಿಗೊಂದು ಗೊಂಬೆ ಸಿಕ್ತು, ನೋಡ್ತಾ ಇರ್ಬೋದು. ಸೊ ಇದು ಒಂಥರ ಚೆನ್ನಾಗಿತ್ತು. ಸೊ ಇದೆಲ್ಲ ಆಡಿಕೊಂಡು ಇಲ್ಲಿ ಮಿನಿ ಗೇಮ್ ಅಂದರೆ ಕಾರು, ಏರೋಪ್ಲೇನು ಮಕ್ಕಳಿಗಂತೂ ಮಸ್ತ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಲೈಟಿಂಗ್ಸ್ ನೋಡೇ ಕಳೆದೋಗ್ಬೇಕು ಆ ರೀತಿ ಇದೆ. ಸೊ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ಇವಾಗಂತೂ ರಜಾ ಇರೋದ್ರಿಂದ ಇಲ್ಲೊಂದಿನ ಕರ್ಕೊಂಡೋದ್ರೆ ಚೆನ್ನಾಗಿರುತ್ತೆ, ಆಟ ಆಡ್ಕೊಂಡು ಅವ್ರಿಗೂ ಮೈಂಡ್ ಫ್ರೆಶ್ ಇರುತ್ತೆ. ಸೊ ಇವಾಗ ನಮ್ಮ ಪಾಪುನೂ ಆಡಿಸ್ಕೊಂಡು ಬರ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಸೊ ನನ್ನ ಮಗಳು ಈ ಥರದ್ರಲ್ಲೆಲ್ಲ ಕೂತ್ಕೊಂಡವಳು, ತಿರ್ಗೋದು, ಈ ಕಾರ್ ಮುಂದೆ ಹೋಗುತ್ತಲ್ಲ ಅದರಲ್ಲೆಲ್ಲ ಕೂತ್ಕೊಳ್ತಿರ್ಲಿಲ್ಲ ಅವಳು. ಇದರಲ್ಲೆಲ್ಲ ಕೂತ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಇನ್ನೂ ಸ್ವಲ್ಪ ಇನ್ನೂ ಒಂದು ಸಿಕ್ಸ್ ಮಂತ್ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಅವಳಿಗೆ. ಇವಾಗ ಸ್ವಲ್ಪ ಸ್ವಲ್ಪ ಭಯ ಪಡ್ಕೋತಾಳೆ. ಈ ಥರದ್ದೆಲ್ಲ ಕಾರ್ ಮೇಲೆಲ್ಲ ಒಂದೆರಡು ಸಲ ಕುಣ್ಸಿರೋದಕ್ಕೆ ಅವಳೇ ಹತ್ತಿ ಹತ್ತಿ ಕೂತ್ಕೊತಾ ಇದ್ಲು. ಈ ಕಾರ್ ತಪ್ಪ ಆ ಕಾರು ಆ ರೀತಿ ಹೋಗೋ ಕೂತ್ಕೋತಾ ಇದ್ಲು, ಭಯ ಪಡ್ಕೊತಾ ಇರಲಿಲ್ಲ. ಸೊ ಏನಾದ್ರು ತಿರ್ಗೋದ್ರಲ್ಲಿ ಮಾತ್ರ ಭಯ ಪಡ್ಕೊತಾ ಇದ್ಲು. ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ಅಂತ. ಅವರಪ್ಪ ಬಾ ಅಂತ ಕರೆದ್ರೂ ಬರ್ತಾ ಇರಲಿಲ್ಲ, ಹಂಗೆ ಎಂಜಾಯ್ ಮಾಡ್ತಾ ಇದ್ಲು. ಒಂಥರ ನೋಡಿ ಖುಷಿ ಆಯಿತು ನನಗೂ, ಕರ್ಕೊಂಡೋಗಿದ್ದಕ್ಕೆ ಸಾರ್ಥಕ ಅನ್ನಿಸ್ತು. ಯಾಕೆಂದರೆ ಓಕೆ, ಅವಳು ಯಾವ ಗೇಮ್ ಆದರೂ ಅಷ್ಟು ಜಾತ್ರೆ ಕರ್ಕೊಂಡು ಹೋದ್ರೇ ಅವಳು ಕೂತ್ಕೊಂಡ್ರೆ ಕೂತ್ಕೊಳ್ಳಿಲ್ಲ. ಒಂದು ಸಲ ಬಾಗಲಗುಂಟೆ ಜಾತ್ರೆ ಕರ್ಕೊಂಡು ಹೋಗಿದ್ವಿ, ಅವಾಗ ಕೂತ್ಕೊಂಡ್ರು ಕೂತ್ಕೊಳ್ಳಿಲ್ಲ. ಇಲ್ಲಿ ನೋಡಿ ಹೆಂಗೋ ಚೆನ್ನಾಗಿ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ಬರೀ ಈ ಥರ ಕಾರ್ಗಳು ರೌಂಡ್ ತಿರ್ಸೋದ್ರ ಮೇಲೆ ಕುತ್ಕೊತಾ ಇದ್ಲು ಅವಳು ಇಷ್ಟಪಟ್ಟು ಇಷ್ಟಪಟ್ಟು. ಆಮೇಲೆ ಈ ಕಡೆ ಕುದುರೆ ಗಾಡಿ ಥರ ಒಂದಿತ್ತು, ಅದ್ರ ಮೇಲೂ ಕೂರಿಸಿದ್ದೀನಿ. ನೋಡಿ ಇದು ಹೆಂಗೆ ಆಡ್ತಾ ಇದೆ ಅಂತ. ಕುದುರೆ ಗಾಡಿ ಮೇಲೆ ಕೂತ್ಕೊಂಡ್ಲು. ಮಮ್ಮಿ ನೀವು ಬನ್ನಿ ನೀವು ಬನ್ನಿ ಅಂತ ಇದ್ಲು ನನ್ನ. ಅದು ಚಿಕ್ಕ ಮಕ್ಕಳು ಕೂತ್ಕೊಳ್ಳೋದು ಕಣಪ್ಪ, ನೀನು ಕೂತ್ಕೊ ಅಂತ ನಾನು ಹೋಗಿ ಪಕ್ಕದಲ್ಲಿ ನಿಂತ್ಕೊಂಡೆ. ಸೊ ನೋಡಿ ಹೆಂಗೆ ಅಂತ ಇದ್ದಾಳೆ, ನೀವು ಬನ್ನಿ ಅಂತ. ಸೊ ಹೆಂಗೆ ಎಳ್ದಾಡ್ತಾ ಇದ್ದಾಳೆ ಅಂತ. ಆಮೇಲೆ ಅದ್ರ ಮೇಲೆ ಆಟ ಆಡಿಸ್ಕೊಂಡು ಇವಾಗ ಈ ಸೈಡ್ ಬಂದ್ವಿ. ಇಲ್ಲೆಲ್ಲ ನೋಡಿ ಯಾವ ಥರ ಇದೆ ಅಂತ, ಚೆನ್ನಾಗಿತ್ತು ಒಂಥರ. ಸೊ ನಾವೆಲ್ಲ ಈ ರೀತಿ ನೋಡೇ ಇಲ್ಲ ಬಿಡಿ ಚಿಕ್ಕ ವಯಸ್ಸಲ್ಲೆಲ್ಲ. ಸೊ ಇವಾಗಿನ ಮಕ್ಕಳಂತೂ ಇವಾಗ ಸ್ಕೂಲ್ ಬಸ್ ಅಂತ ಇತ್ತು, ಇದ್ರ ಮೇಲೆ ಪ್ರತಿ ಒಂದು ಇದ್ರ ಮೇಲೂ ಕೂರಿಸ್ಬೇಕಿತ್ತು ಅವಳನ್ನ. ಕಾರ್ ಮೇಲೆ ಈ ಥರ ತಿರುಗ್ಸೋಕೆ ಚೆನ್ನಾಗಿರುತ್ತಲ್ವ ಅವಳಿಗೆ, ಆ ಥರ ಸ್ವಲ್ಪ ಕೂರಿಸ್ಕೊಂಡು ನೋಡಿ ಯಾವ ರೀತಿ ಎಲ್ಲೋದ್ರೂ ಮಮ್ಮಿ ಬನ್ನಿ ಬಮ್ ಮಮ್ಮಿ ಬನ್ನಿ ಅಂತ ಇದ್ಲು ಪಕ್ಕಕ್ಕೆ. ಚೆನ್ನಾಗಿ ಆಟ ಆಡಿದ್ಲು ಸ್ವಲ್ಪ ಹೊತ್ತು. ನೋಡಿ ಮೇಲೆಲ್ಲ ಚಂಚಲ, ದೊಡ್ಡವ್ರಿಗೆ ಕೂಡ ಗೇಮ್ ಚೆನ್ನಾಗಿತ್ತು. ಸೊ ಈ ಥರ ತಿರುಗಿಸೋದು ರೌಂಡಕ್ಕೆ ಆ ಥರ ಎಲ್ಲ ಬ ಇದ್ವಿ, ಚೆನ್ನಾಗಿದ್ದು. ನಾವು ಯಾವುದು ಆಟ ಆಡಲಿಲ್ಲ.
ಸೊ ನನಗೆ ಈ ಥರದವರೆಲ್ಲ ಒಂದು ಸ್ವಲ್ಪ ಭಯ ತಿರ್ಗೋದು ಅದೆಲ್ಲ. ನನ್ನ ಮಗಳಿಗೆ ಹೇಳ್ತೀನಿ ಭಯ ಪಡ್ಕೋತಾಳೆ ಅಂತ. ಸೊ ಇದ್ರಲ್ಲಿ ಹೋಗ್ಬಿಟ್ಟು ಅವಳೇ ಕೂತ್ಕೊಂಡ್ಲು. ಸ್ಕೂಲ್ ಬಸ್ ಅಂತ ಬರ್ತಿತ್ತು, ಎಷ್ಟು ಚೆನ್ನಾಗಿದೆ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಮಕ್ಕಳಂತೂ ಹೋದರೆ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾರೆ. ಸೊ ಒಂದು ತ್ರೀ ಇಯರ್ಸ್ ಮೇಲೆ ಮಕ್ಕಳು ಹೋದರೆ ಚೆನ್ನಾಗಿರುತ್ತೆ. ಸೊ ಅವ್ರಿಗೂ ನೆನಪಿರುತ್ತಲ್ವ, ಚೆನ್ನಾಗಿ ಆಟ ಆಡಿ. ಇದರಲ್ಲಂತೂ ನಾವೇ ಹತ್ತಿಸಿ ಕೂರಿಸ್ಬೇಕು. ಸೊ ಅದರಲ್ಲೆಲ್ಲ ಆಟ ಆಡಿಕೊಂಡು ಗೇಮ್ ನೋಡಿ. ನನ್ನ ಮಗಳು ಅಂತೂ ಫುಲ್ ಅಂದರೆ ಫುಲ್ ಎಂಜಾಯ್ ಮಾಡಿದ್ಲು. ಹೇಳ್ತಾ ಇದ್ಲು ಅವ್ರ ಡ್ಯಾಡಿ ಹತ್ರ, ಡ್ಯಾಡಿ ನಂಗೆ ತುಂಬ ಖುಷಿ ಆಯಿತು ಡ್ಯಾಡಿ ಅಂತ ಹೇಳ್ತಾ ಇದ್ಲು. ಅಲ್ಲಿಂದ ಇಲ್ಲಿ ಬಂದ್ವಿ. ಸೊ ಇಲ್ಲೂ ಒಂದು ಕೂರಿಸು ಅಂದ್ಲು. ಸೊ ಇದನ್ನು ಸ್ವಲ್ಪ ಹೊತ್ತು ಆಡಿಸಿ ಇವಾಗ ಹೊರಡೋಣ, ಟೈಮ್ ಆಗಿದೆ ನಡಿಯಮ್ಮ ಅಂದರೂ ಬರ್ತಾನೆ ಇಲ್ಲ ನನ್ನ ಮಗಳು, ನೋಡ್ತಾ ಇರ್ಬೋದು. ಸೊ ಅವಳಿಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಡ್ಯಾಡಿ ಇಲ್ಲಿ ಕೂರಿಸಿ, ಡ್ಯಾಡಿ ಇಲ್ಲಿ ಕೂರಿಸಿ ಅಂತ ಅವ್ರ ಅಪ್ಪನ ಜೊತೆ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲು ಒಂಥರ. ನೋಡಿ ಫುಲ್ ಅಂದರೆ ಫುಲ್ ಎಲ್ಲ ಮಕ್ಕಳು ಆಡ್ತಾಯಿದ್ರು, ನೋಡ್ತಾ ಇರ್ಬೋದು ನೀವು, ಅಷ್ಟು ಜನ ಇದ್ದರು. ಸೊ ಅಲ್ಲಿಂದ ಸಾಕು ನಡಿಯಮ್ಮ ಅಂತ ಇವಾಗ ಹೊರಟ್ವಿ. ಸೊ ಮನೆ ಕಡೆ ಟೈಮ್ ಆಗಿದೆ ಅಂತ. ಸೊ ಎರಡೂವರೆ ಆಗಿತ್ತು. ಸೊ ನಾವು ಯಾವಾಗ ಹೋಗಿದ್ದು, ಸೊ ಹನ್ನೆರಡುವರೆಲಿ ಒಂದೆರಡು ಅವರ್ ಟೈಮ್ ಪಾಸ್ ಮಾಡಿದ್ವಿ. ಸೊ ಚೆನ್ನಾಗಿ ಆಟ ಆಡಿಸಿದ್ವಿ ಅಂತ ಅನ್ನಿಸ್ತು. ಸೊ ಇವಾಗ ಲಿಫ್ಟಲ್ಲೇ ಹೋಗೋಣ, ಕೆಳಗಡೆ ಗಾಡಿ ಪಾರ್ಕಿಂಗ್ ಮಾಡಿ ಬಂದಿದ್ವಲ್ವ, ಸೊ ಲಿಫ್ಟಲ್ಲಿ ಹೋಗೋಣ ನಡಿ ಅಂತ ಲಿಫ್ಟಲ್ಲೇ ಹೋಗ್ತಾ ಇದ್ದೀವಿ. ಪ್ರತಿಯೊಂದು ಸಿಗುತ್ತೆ, ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ಸೊ ಫುಡ್ ಏನಾದರೂ ಹೊರಗಡೆನೇ ತಿನ್ಕೊಳ್ಳೋಣ ಅಂತ ಇಲ್ಲೇನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ ಅಷ್ಟೇ, ಕೆ ಎಫ್ ಸಿ ಒಂದೇ ಟ್ರೈ ಮಾಡಿದ್ದು. ಸೊ ಇವಾಗ ಹರ್ಷ ಇಲ್ಲಿ ಬಿರಿಯಾನಿ ಚೆನ್ನಾಗಿ ಮಾಡ್ತಾರೆ ಅಂತ ಯಾವುದೋ ಹೋಟೆಲಿಗೆ ಕರ್ಕೊಂಡು ಬಂದರು, ನ್ಯೂ ರಾಜಧಾನಿ ಅಂತ ನಾಟಿ ಸ್ಟೈಲ್ ಹೋಟೆಲು. ನಾಟಿ ಸ್ಟೈಲ್ ಥರನೇ ಇತ್ತು, ಪರವಾಗಿಲ್ಲ, ಇಷ್ಟ ಆಯಿತು. ಬಿರಿಯಾನಿ ಮತ್ತು ಪರೋಟ, ಚಿಕನ್ ಗ್ರೇವಿ ಎಲ್ಲ ತೊಗೊಂಡು ಕಬಾಬು ತೊಗೊಂಡ್ವಿ. ಸೊ ಊಟ ಅಂತೂ ಇಷ್ಟ ಆಯಿತು. ಹಾಗೆ ಆನ್ the way ಮನೆಗೆ ಬರಬೇಕಾದ್ರೆ ಸ್ವಲ್ಪ ತರಕಾರಿನೂ ಇರಲಿಲ್ಲ, ಹಾಗಾಗಿ ತರಕಾರಿ ತಗೊಂಡು ಇವಾಗ ಮನೆ ಕಡೆ ಹೋಗಬೇಕು.
ಇವತ್ತು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ.